ಕೆಲಸಗಳು ಅಂತೇಳಿ ನಮ್ಮ ಹಲವಾರು ಹೋರಾಟ ಮಾಡ್ತಕ್ಕಂಥ ಒಂದು ಏನು ಈ ಹೋರಾಟಕ್ಕೆ ಇಳೀತಕ್ಕಂಥ ಮುಖ್ಯ ಕಾರಣ ಅಂತೇಳಿ ನಾನಂತೂ ಭಾವಿಸ್ಕೊಂಡಿದ್ದೇನೆ. ಇವತ್ತು ಪ್ರಾಣಕ್ಕಿಂತ ದೊಡ್ಡದಾದಂತ ಕೆಲಸ ಇಲ್ಲ. ಅಭಿವೃದ್ಧಿಯಲ್ಲಿ ಮನುಷ್ಯನ ಪ್ರಾಣಕ್ಕೆ ಹೆಚ್ಚು ಬೆಲೆಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಕೂಡ ಹೌದು. ಇವತ್ತು ಡಾಕ್ಟರ್ ಗಂಗಾಧರ್ ಶೆಟ್ಟರು ದಯಮಾಡಿ ವೇದಿಕೆ ರಚನೆ ಆಗದಂದ್ರಿಂದ ನಾವು ಬಹಳ ಹತ್ತಿರದಲ್ಲಿ ಇದನ್ನು ಗಮನಿಸಿದ್ದೇವೆ. ಎಲ್ಲೂ ಎಲ್ಲೂ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನ ಯಾವ ರೀತಿಯಲ್ಲಿ ಇದು ನಡೆದು ಬಂದ ದಾರಿ ನಾವು ಹೇಳಲೇಬೇಕಾಗ್ತದೆ. ಕಾರಣ ಅದನ್ನೆಲ್ಲವನ್ನು ಕೂಡ ನಾವು ತಿಳ್ಕೊಂಡಿರುವುದರಿಂದ ರಾಷ್ಟ್ರೀಯ ಹೆದ್ದಾರಿ ರಚನೆ ಆಗಬೇಕು ಎಂಬ ಒಂದು ಕೂಗು ದಿವಂಗತ ಟಿ ಎಂ ಎ ಪೈ ಅವರಿಂದ, ಟಿ ಎ ಪೈಗಳಿಂದ ಮತ್ತೆ ಅದರ ನಂತರ ಆಸ್ಕರ್ ಫೆರ್ನಾಂಡಿಸ್ ಅವರು ಇದನ್ನು ಮುಂದಕ್ಕೆ ಕೊಂಡು ಹೋಗಿ ಒಂದು ಹಂತಕ್ಕೆ ತಂದು ಮುಟ್ಟಿಸಕ್ಕಂತ ಪ್ರಯತ್ನವನ್ನ ಮಾಡಿದ್ದಾರೆ. ಇವತ್ತು ರಸ್ತೆ ರಾಷ್ಟ್ರೀಯ ಹೆದ್ದಾರಿಗಳಾಗುವಾಗ ರಸ್ತೆಗಳು ಜನಸಂಖ್ಯೆ ಇರ್ತಕ್ಕಂಥ ಭಾಗದಲ್ಲಿ ಹೋಗಬಾರದೆಂಬುದು ಒಂದು ನಿಯಮ. ಆದ್ರೆ ನಮ್ಮ ಕರಾವಳಿ ಭಾಗದ ಜನ ಇಲ್ಲ, ನಮ್ಮ ರಸ್ತೆಗಳು ಇದೇ ಭಾಗದಲ್ಲಿ ಹೋಗಬೇಕು, ಅದರಿಂದ ಜನರಿಗೆ ಪ್ರಯೋಜನ ಆಗಬೇಕು, ಉದ್ಯೋಗ ಜಾಸ್ತಿ ಆಗಬೇಕು, ನಮ್ಮಲ್ಲಿ ಒಂದು ರೀತಿಯ ಅಂದ್ರೆ ನಮ್ಮಲ್ಲಿ ಆ ಜನರ ಅಭಿವೃದ್ಧಿಗೆ ತೊಡಕಾಗ್ತಕ್ಕಂಥ ಕೆಲಸ ಆಗಬಾರದು ಎಂಬ ಒತ್ತಾಯ ಜನಪ್ರತಿನಿಧಿಗಳ ಮುಂದೆ ಇದ್ದುದರಿಂದಾಗಿ ದಾರಿಯನ್ನ ನಮಗೆ ಕೊಟ್ಟಿದ್ದಾರೆ. ಇವತ್ತು ಒಂದು ರೀತಿಯಲ್ಲಿ ತೊಂದರೆ ಆಗ್ತಕ್ಕಂಥ ಸಂದರ್ಭದಲ್ಲಿ, ಅವರ ಜೀವಕ್ಕೆ ತೊಂದರೆ ಬರ್ತಕ್ಕಂಥ ಸಂದರ್ಭದಲ್ಲಿ ಸಹಜವಾಗಿಯೇ ಜನ ಅದನ್ನು ಪ್ರತಿಭಟಿಸತಕ್ಕಂಥದ್ದನ್ನು ಕೂಡ ನಾವು ಕಾಣ್ಲಿಕ್ಕೆ ಸಾಧ್ಯ ಇದೆ. ಇವತ್ತು ರಾಷ್ಟ್ರೀಯ ಹೆದ್ದಾರಿ ಆದುದರಿಂದಾಗಿ ನಮ್ಮಲ್ಲಿ ರಸ್ತೆ, ನಮ್ಮಲ್ಲಿ ನಮ್ಮ ಭೂಮಿಗೆ ಹೆಚ್ಚು ಬೆಲೆ ಬರ್ತಕ್ಕಂಥ ಸನ್ನಿವೇಶ ಬಂತು. ಅದೆಷ್ಟು ಕಟ್ಟಡಗಳ ನಿರ್ಮಾಣಗಳಾಯಿತು, ಅದೆಷ್ಟು ಹೋಟೆಲ್ ಉದ್ಯಮ ಬೆಳೆಯಲಿಕ್ಕೂ ಕೂಡ ಪ್ರಾರಂಭ ಆಗಿದೆ. ಇದೆಲ್ಲವೂ ಕೂಡ ಒಂದು ಅಭಿವೃದ್ಧಿಯ ದಿಕ್ಕಿನಲ್ಲಿ ನಡೆದು ಹೋಗಿರ್ತಕ್ಕಂಥದ್ದು. ಅದೇ ಸಂದರ್ಭದಲ್ಲಿ ವಾಹನಗಳು ಕೂಡ ಬಹಳಷ್ಟು ವೇಗವಾಗಿ ಮತ್ತು ವಾಹನಗಳ ದಟ್ಟಣೆಗಳು ಕೂಡ ಇದೇ ರೀತಿಯಲ್ಲಿ ಹೋಗ್ಬೇಕೇ ವಿನಃ ಕಾನೂನು ಅಂದ್ರೆ ಕಾರಣ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೀತಕ್ಕಂಥದ್ದು ಕಾನೂನು ಬಾಹಿರ. ಕಾನೂನು ಬಾಹಿರದವಾದ ಕೆಲಸವನ್ನ ನಾವು ಮಾಡ್ಲಿಕ್ಕೆ ಅವಕಾಶಗಳನ್ನು ಕೊಡಬಾರದು. ಒಂದು ವೇಳೆ ಅಂತ ಸನ್ನಿವೇಶಗಳು ನಿರ್ಮಾಣ ಆದ್ರೆ ಮತ್ತೆ ಪೊಲೀಸರು ಮಧ್ಯಪ್ರವೇಶ ಮಾಡ್ತಾರೆ. ಇದನ್ನು ಕೂಡ ತಾವು ಗಮನದಲ್ಲಿ ಇಟ್ಟುಕೊಳ್ಬೇಕಾಗಿದೆ. ನಮ್ಮ ಪ್ರತಿಭಟನೆ ನಮ್ಮ ಧ್ವನಿಯಿಂದ ಆಗಬೇಕಾಗಿದೆ, ನಮ್ಮ ಒಗ್ಗಟ್ಟಿನಿಂದ ಆಗಬೇಕಾಗಿದೆ, ನಮ್ಮ ಹೋರಾಟದ ನೀತಿಯಿಂದ ಆಗಬೇಕಾಗಿದೆ. ನೀವು ಈಗಾಗಲೇ ಉಚ್ಚಿಲ ನಾಗರಿಕ ಹೋರಾಟ ಸಮಿತಿ ಏನು ನಮ್ಮ ಸಮಸ್ಯೆಗಳೇನಿದೆ ಜಿಲ್ಲೆಯ ಬೇರೆ ಬೇರೆ ಭಾಗದಲ್ಲಿ ಯಾವ ರೀತಿ ಕ್ರಾಸಿಂಗ್ ಗಳನ್ನು ಕೊಟ್ಟಿದ್ದಾರೆ, ಯಾವ ಭಾಗದಲ್ಲಿ ಕಟ್ಗಳನ್ನು ಮಾಡಲಾಗಿದೆ, ಅದನ್ನ ತಾವು ತಿಳಿಸುವುದರ ಮೂಲಕ ಈ ಭಾಗದಲ್ಲಿ ಹೈಮಾಸ್ ಲೈಟ್ಗಳು ನಡೀತಾ ಇಲ್ಲ. ಅದನ್ನ ನಾವು ಇವಾಗ ಪ್ರಾಜೆಕ್ಟ್ ಡೈರೆಕ್ಟರ್ ಗಮನಕ್ಕೆ ತಂದಿದ್ದೇವೆ. ಅದು ಸಿಂಗಲ್ ಫೇಸ್ ನಲ್ಲಿದೆ, ಅದು ಮೂರು ಫೇಸ್ ನಲ್ಲಿ ಕರೆಂಟ್ ಬರಬೇಕಾಗಿದೆ. ಅದರ ಕೆಲಸವನ್ನ ಆದಷ್ಟು ಶೀಘ್ರ ನಾವು ಮಾಡ್ತೇವೆ ಅಂತ ಹೇಳಿ ಕೂಡ ಅವ್ರು ಹೇಳಿದ್ದಾರೆ. ಆದ್ರೆ ಅವ್ರು ಹೇಳಿದ್ರು ಸಾಲದು, ಅದು ಅವರ ಪ್ರತಿನಿಧಿಗಳಾದ್ರೂ ಕೂಡ ಈ ಭಾಗದಲ್ಲಿ ಬಂದು ತಮ್ಮ ಬೇಡಿಕೆಯನ್ನ ಸ್ವೀಕಾರ ಮಾಡಬೇಕಾಗಿದೆ.
ಸಂತಸವನ್ನು ಬಿಟ್ಟು ಇವತ್ತು ದುಃಖತಪ್ತರಾಗಿದ್ದೇವೆ. ಯಾಕೆಂತ ಹೇಳಿದ್ರೆ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾರಂಭ ಆದ ದಿನದಿಂದ ಇವತ್ತಿನವರೆಗೆ ಉಭಯ ಜಿಲ್ಲೆ ಸುಮಾರು ಹತ್ತು ಸಾವಿರಕ್ಕೂ ಮಿಕ್ಕಿ ನಮ್ಮ ಅಮೂಲ್ಯ ಜೀವಗಳು ಬಲಿಯಾಗಿವೆ. ಇದು ಸರ್ಕಾರಿ ದಾಖಲೆ, ನಾವು ಹೇಳ್ತಕ್ಕಂಥ ದಾಖಲೆ ಅಲ್ಲ. ಹತ್ತು ಸಾವಿರಕ್ಕೂ ಮಿಕ್ಕಿ ಅಂತವರ ಮತ್ತು ಬಡಪಾಯಿಗಳ ಬಗ್ಗೆ ಯಾರು, ಜನರ ಬಗ್ಗೆ ಯಾರು ಕೂಡ ಚರ್ಚೆ ಮಾಡ್ತಾ ಇಲ್ಲ. ನಾವು ಅದನ್ನು ನೋಡಿದ್ದೇವೆ. ರಾತ್ರಿ ಎಂಟು ಗಂಟೆಗೆ ಕೂಡ ರಾತ್ರಿ ಜಿಲ್ಲಾಧಿಕಾರಿಯವರ ಸಭೆಯಲ್ಲಿ ಭಾಗವಹಿಸ್ತೇವೆ. ಈ ಯೋಜನೆ ಬಂದಾಗ ಬಹಳಷ್ಟು ಖುಷಿಯಾಗಿತ್ತು ನಮಗೆ. ಯಾಕಂತ ಹೇಳಿದ್ರೆ ಒಂದು ಪರ್ಯಾಯ ವ್ಯವಸ್ಥೆ, ಈ ಕರಾವಳಿ ಜಿಲ್ಲೆಗೆ ಒಂದು ಪರ್ಯಾಯ ವ್ಯವಸ್ಥೆ ಆಗ್ತದೆ ಅಂತೇಳಿ. ಅವೈಜ್ಞಾನಿಕವಾದ ಕಾಮಗಾರಿ, ಯೋಜನೆಗಳಿಲ್ಲ. ರಾಷ್ಟ್ರೀಯ ಹೆದ್ದಾರಿ ಪ್ರಾರಂಭ ಆದಾಗ ಆಯಾ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಚರ್ಚೆ ಆಗಬೇಕಿತ್ತು. ಎಲ್ಲೆಲ್ಲಿ ಸ್ಕೈ ವಾಕ್ ಬೇಕಾ, ಎಲ್ಲೆಲ್ಲಿ ಅಂಡರ್ ಪಾಸ್ ಬೇಕಾ, ಎಲ್ಲೆಲ್ಲಿ ರಾಷ್ಟ್ರೀಯ ಹೆದ್ದಾರಿ ಸರ್ವಿಸ್ ರಸ್ತೆಗಳು ಇರಬೇಕು ಎಂಬುದನ್ನು ಚರ್ಚೆ ಆಗಬೇಕಿತ್ತು. ಅದನ್ನು ಚರ್ಚೆನೇ ಮಾಡಲಿಲ್ಲ ಅವರು. ಜನಪ್ರತಿನಿಧಿಗಳು ಕೂಡ ಜನರ ಪರವಾಗಿ ಚಕಾರ ಎತ್ತಲಿಲ್ಲ ಆ ಸಂದರ್ಭದಲ್ಲಿ. ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿ ಮೊನ್ನೆ ಮೊನ್ನೆ ತಾನೇ ಒಂದು ಡಿ ಸಿ ಅವ್ರದ್ದು ಮೀಟಿಂಗ್ ಆಯಿತು ಟೋಲ್ ಗೇಟ್ ಬಗ್ಗೆ. ದಿನಕ್ಕೆ ಕೋಟ್ಯಾಂತರ ರೂಪಾಯಿ ಸಂಗ್ರಹ ಮಾಡ್ತಾರೆ. ನಮ್ಮದು ಯಾವುದೇ ವಾಹನ ಒಂದು ರಸ್ತೆಗೆ ಬರಬೇಕಾದ್ರೆ ಎಲ್ಲ ಅದರ ಲೈಫ್ ಟ್ಯಾಕ್ಸ್ ಇರಲಿ ಎಲ್ಲವನ್ನು ಕಟ್ಟಿಬಿಟ್ಟು ನಾವು ರಸ್ತೆಗೆ ಬರ್ತೇವೆ. ಆದರೆ ಇವತ್ತು ಪ್ರತಿದಿನ ನಮ್ಮನ್ನು ಒಂದು ಸಂಕಷ್ಟದಲ್ಲಿ ಸಿಲುಕಿಸುವಂಥ ಕೆಲಸ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಮತ್ತು ಟೋಲ್ ಗೇಟ್ನಿಂದ ನಡೀತಾ ಉಂಟು. ಟೋಲ್ ಸಂಗ್ರಹ ಮಾಡಲಿ, ಟೋಲ್ ಸಂಗ್ರಹ ಮಾಡುವುದಾದರೆ ನಮಗೆ ಅಚ್ಚುಕಟ್ಟಾದ ರಸ್ತೆಯನ್ನು ಮಾಡಿಕೊಟ್ಟು ಮತ್ತೆ ನಾವು ಸಂಗ್ರಹ ಮಾಡಬೇಕು. ಇದು ನಮ್ಮಿಂದಲೇ ಸಂಗ್ರಹ ಮಾಡಿ ನಮ್ಮಿಂದಲೇ ಕಾಮಗಾರಿ ಮಾಡುವುದಾದರೆ ಟೋಲ್ ಯಾತಕ್ಕೆ ಎಂಬುದನ್ನು ನಾವು ಇವತ್ತು ಪ್ರಶ್ನೆ ಮಾಡಬೇಕು. ಬಲಿಯಾದಂಥ ಜೀವಗಳಿಗೆ ಯಾರು ಜವಾಬ್ದಾರಿ ಅಂತ ಹೇಳಬೇಕು. ಇವತ್ತು ಮೊನ್ನೆೊಬ್ಬರು ಪೊಲೀಸ್ ಅಧಿಕಾರಿ ಅವರು ಹೇಳಿದ್ದಾರೆ, ಅವರ ಮೇಲೆ ಎಫ್ ಐ ಆರ್ ದಾಖಲು ಮಾಡಿ ಅಂತೇಳಿ. ಎಲ್ಲಿ ಅವಘಡ ಆಗ್ತದೆ ಆವಾಗ ನಮ್ಮ ಮಹತ್ತರವಾದ ಜವಾಬ್ದಾರಿ ಇದೆ, ನಾವಲ್ಲಿ ಧಾವಿಸ್ಬಿಟ್ಟು ಆ ಅಧಿಕಾರಿಯ ಮೇಲೆ ಎಫ್ ಐ ಆರ್ ದಾಖಲು ಮಾಡಬೇಕು, ಅವನ ಮೇಲೆ ಕೇಸ್ ದಾಖಲು ಮಾಡಬೇಕು, ಪರಿಹಾರಕ್ಕಾಗಿ ನಾವು ಹಕ್ಕೊತ್ತಾಯ ಮಾಡಬೇಕು. ಇದು ನಮಗೆ ಒಂದು ಪರ್ಯಾಯ ವ್ಯವಸ್ಥೆ. ಅದು ಮಾಡದಿದ್ರೆ ಇವರ ಈ ಉದ್ದಟತನ ಮತ್ತು ಇವರ ಈ ಒಂದು ಯಾವುದು ದರ್ಪ ಇದನ್ನು ನಿಲ್ಲಿಸಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಟೋಲು ಟೋಲ್ ಸಂಗ್ರಹ, ಅದೇ ರೀತಿ ಅವೈಜ್ಞಾನಿಕ ಮತ್ತು ಅಸಮರ್ಪಕವಾದ ಒಂದು ಯಾವುದು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಳು ಅದನ್ನು ಇವತ್ತು ಕೂಡ ಮಾಡಲಿಲ್ಲ. ಇವತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾರಂಭವಾಗಿ ಒಂದು ದಶಕಗಳ ಕಾಲ ಕಳೆದೋಯ್ತು. ಇವತ್ತು ಕೂಡ ರಾಷ್ಟ್ರೀಯ ಹೆದ್ದಾರಿಯನ್ನು ಒಂದು ಸಮರ್ಪಕವಾಗಿ ಜನರಿಗೆ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ ಇವರಿಂದ. ಅದಕ್ಕಾಗಿ ನಾವು ಇವತ್ತು ಇವರಿಗೆ ಅಗತ್ಯ ಇಲ್ಲ. ಇವರೆಲ್ಲ ಅವರಿಂದ ಕಿಕ್ ಬ್ಯಾಕ್ ಪಡ್ಕೊಂಡು, ಲಂಚ ಪಡ್ಕೊಂಡು ಅದಕ್ಕಾಗಿ ಮಾತ್ರ ಇರುವವರು ಎಂಬುದನ್ನು ನಾನು ಇವತ್ತು ಕಡಖಂಡಿತವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾವು ಇವತ್ತು ಸುರತ್ಕಲ್ ಟೋಲನ್ನು ರದ್ದು ಮಾಡಲಿಕ್ಕೆ ಸುಮಾರು ನಲವತ್ತೆಂಟು ದಿನಗಳ ಕಾಲ ಅಲ್ಲಿ ರಾತ್ರಿ ಮಲಗಿದ್ದೇವೆ. ಅಲ್ಲಿ ರಾತ್ರಿ ಹಗಲು ಮುನೀರ್ ಕಾಟಿಪಳ್ಳ ಅವರ ನೇತೃತ್ವದಲ್ಲಿ ಅನೇಕ ಹೋರಾಟಗಳನ್ನು ಮಾಡುವುದರ ಮೂಲಕ ಯಾವುದೇ ಈ ಒಂದು ಕಾನೂನು ಬಾಹಿರ ಟೋಲ್ ಇದನ್ನು ಕಿತ್ತೆಸಲಿಕ್ಕೆ ನಾವು ಪ್ರಯತ್ನ ಪಟ್ಟು ಈಗ ಕಿತ್ತೆಸಿದ ಆಗಿದೆ. ಅದನ್ನು ಇವತ್ತು ಯಾರು ಕೂಡ ಅಲ್ಲಿ ಎಲ್ಲಿ ಶಾಸಕರಲ್ಲಿ, ಸಂಸದರು ಎಲ್ಲಿ ಕೂಡ ಈ ಟೋಲ್ ಗೇಟ್ನವರ ಒಂದು ಲಕ್ಷಾಂತರ ರೂಪಾಯಿ ತಿಂಗಳಿಗೆ ಲಂಚ ಹೋಗ್ತದೆ. ಆದರೆ ಜನರ ಪ್ರಾಣವಾದಾಗ ಯಾರು ಕೊಡ್ತಾರೆ? ನಾವಿವತ್ತು ಭೂಮಿ ಕಳ್ಕೊಂಡಿದ್ದೇವೆ, ನಮ್ಮ ಮನೆ ಮಠ ಕಳ್ಕೊಂಡಿದ್ದೇವೆ. ಯಾರು ಕೂಡ ನಮ್ಮನ್ನು ಕೇಳುವವರು? ನಮಗೇನು ಉದ್ಯೋಗ ಕೊಟ್ಟಿದ್ದಾರೆ ಅವರು? ಉದ್ಯೋಗ ಕೊಡಲಿಲ್ಲ, ನಮ್ಮ ಪರಿಹಾರ ಸರಿಯಾಗಿ ಕೊಡಲಿಲ್ಲ.
ಹಾಗಾಗಿ ಇವತ್ತು ನಮ್ಮ ಯಾರು ನಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ ಅವರ ಬಡ ಕುಟುಂಬಗಳು ಇವತ್ತು ಬೀದಿಗೆ ಬಂದಿದೆ. ಯಾರು ಯಾವುದೇ ಒಬ್ಬ ಶಾಸಕನಾಗಲಿ, ಯಾವುದೇ ಒಬ್ಬ ಸಂತ ಅವರ ಮನೆಗೆ ಹೋಗಿ ಸಾಂತ್ವನ ಹೇಳುವಂಥ ಕನಿಷ್ಠ ಜ್ಞಾನ ಕೂಡ ಇವರಿಗಿಲ್ಲ. ಅದನ್ನು ನಾವು ತಿಳ್ಕೊಳ್ಬೇಕು. ಹಾಗಾಗಿ ನಾವು ಈ ಹಿಂದೆ ಕೂಡ ಎಲ್ಲ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟು ಇಂತಹ ಒಂದು ನಾಗರಿಕ ಹೋರಾಟ ಸಮಿತಿಗಳಾಗಬೇಕು. ಪ್ರಾರಂಭದಲ್ಲಿ ನಾವು ಯಜಮಾಡಿಯಲ್ಲಿ ಮಾಡ್ತೇವೆ, ಆ ಸಂದರ್ಭದಲ್ಲಿ ಎಲ್ಲ ಗ್ರಾಮದಲ್ಲಿ ಆಗಬೇಕು. ಒಟ್ಟಾಗಿ ನಾವು ಹೋರಾಟ ಮಾಡಿದಾಗ ಮಾತ್ರ ನಮ್ಮ ಬೇಡಿಕೆಗಳು ಈಡೇರದಿದ್ದಾಗ ಯಾವುದೇ ಶಾಸಕ ಅಲ್ಲಿ ರಾಜಕೀಯ ಮರೆತು ನಾವು ಅವರಿಗೆ ಕರಿಪತಾಕೆ ಅವರನ್ನು ನಿರ್ಬಂಧಿಸಬೇಕು. ನಾವು ಅವರಿಗೆ ಧಿಕ್ಕಾರ ಹಾಕ್ಬೇಕು. ನಾವು ಜಿಲ್ಲಾಧಿಕಾರಿ ಅವರು ಕೂಡ ಧಿಕ್ಕಾರ ಹಾಕಬೇಕು. ಒಂದು ಕನಿಷ್ಠ ಒಂದು ಎರಡು ತಿಂಗಳಿಗಾದ್ರೂ ಕೂಡ ದಿಶಾ ಸಭೆಯನ್ನು ಮಾಡಬೇಕು ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟು. ಅದನ್ನು ಕೂಡ ಮಾಡ್ತಾ ಇಲ್ಲ ಇವರು, ಅಗತ್ಯ ಇಲ್ಲ. ಮೊನ್ನೆ ಒಂದು ಸಭೆಯಲ್ಲಿ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ಅವರು ಹೇಳ್ತಾರೆ, ಕೇವಲ ನಾಲ್ನೂರ ಇಪ್ಪತ್ತು ಮಂದಿ ಎಷ್ಟು ಮರಣ ಹೊಂದಿದ್ದಾರೆ ಅಂತೇಳಿ ಇಡೀ ಜಿಲ್ಲೆಯಲ್ಲಿ. ನಮ್ಮ ಹತ್ರ ದಾಖಲೆ ಇದೆ ಸರ್, ನಮ್ಮ ಹತ್ರ ದಾಖಲೆ ಇದೆ. ಸುಮಾರು ಹತ್ತು ಸಾವಿರಕ್ಕೂ ಮಿಕ್ಕಿ ನಿಮ್ಮ ಪೊಲೀಸ್ ವರದಿ ಹೇಳ್ತದೆ, ಹತ್ತು ಸಾವಿರಕ್ಕೂ ಮಿಕ್ಕಿ ನಮ್ಮ ಜೀವಗಳ ಬಲಿಯಾಗಿ ನೀವು ಅವರಿಗೆ ಇವರು ಯಾರು ರಾಷ್ಟ್ರೀಯ ಹೆದ್ದಾರಿಯಿಂದ ಅವರಿಗೆ ಪರಿಹಾರ ಕೊಡಿಸೋರು ಕುಟುಂಬಕ್ಕೆ, ಅದು ಸಾಧ್ಯನೇ ನಿಮ್ಮಿಂದ? ನೀವು ಅವರ ಪರವಾಗಿ ವಕಾಲತ್ತು ಮಾಡೋದು ಬೇಡ, ಜನರ ಪರವಾಗಿ ಇರಿ. ನಮ್ಮ ತೆರಿಗೆ ಹಣದಿಂದ ನೀವು ಬದುಕುವವರು. ನಿಮಗೆ ಇವತ್ತು ಏನಾದರೂ ನಿಮಗೆ ಆ ಹುದ್ದೆಗೆ ಸಂಬಳ ಬರುವುದಾದ್ರೆ ನಮ್ಮ ತೆರಿಗೆ ಹಣದಿಂದ, ಅದನ್ನು ನೆನ್ಪಿಟ್ಕೊಳ್ಳಿ ನೀವು. ಹಾಗಾಗಿ ಜನರ ಪರವಾಗಿ ಕೆಲಸ ಮಾಡಿ ನೀವು. ಯಾವ ನಾಗರಿಕರು ಕೂಡ ಇದನ್ನು ಕೇಳಲಿಕ್ಕೆ ಹೋಗಬೇಕು. ನಾವು ನಲವತ್ತು ರೂಪಾಯಿಗೆ ಒಂದು ಕೆಜಿ ಅಕ್ಕಿ ತಲುಪಿದ್ರೆ ನಾವು ಬೇರೆ ಬೇರೆ ತರದ ತೆರಿಗೆಯನ್ನು ಹಾಕೋದ್ರ ಮೂಲಕ ಇವರ ಇದು ಬಂಡವಾಳಶಾಹಿಗಳ ಮತ್ತು ರಾಜಕಾರಣಿಗಳ ಪಿತೂರಿಯನ್ನು ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ನಾಗರಿಕರನ್ನು ವಂಚಿಸುವುದರ ಮೂಲಕ ಅವರ ತೆರಿಗೆಯನ್ನು ಸಂಗ್ರಹ ಮಾಡೋದ್ರ ಮೂಲಕ ಬಂಡವಾಳಶಾಹಿಗಳನ್ನು.
ರಾಷ್ಟ್ರೀಯ ಪ್ರಾಧಿಕಾರಕ್ಕೆ ಧಿಕ್ಕಾರ. ಈಗ ಮುಂದೆ
ಸಾಕಷ್ಟು ಅಪಘಾತಗಳಾಗ್ತಾ ಇತ್ತು. ಇವತ್ತು ಪವಿತ್ರವಾದಂತಹ ಮಹಾಲಕ್ಷ್ಮಿ ದೇವಸ್ಥಾನ, ಚರ್ಚ್ ಇದೆ, ಮಸೀದಿ ಇದೆ, ಎಲ್ಲ ಪ್ರಾರ್ಥನಾ ಮಂದಿರಗಳಿದೆ, ಪಂಚಾಯತ್ ಕಚೇರಿ ಇದೆ. ಆ ಕಡೆ ಪಣಿಯೂರಿಗೆ ಹೋಗುವಂತ ರಸ್ತೆ, ಅಲ್ಲಿ ಸೈನ್ಸ್ ಸೆಂಟರ್ ಸಾಧಾರಣ ಒಂದು ನೂರು ಕೋಟಿಗಿಂತ ಮಿಕ್ಕಿಯ ಒಂದು ಪೋಸ್ಟ್ ಇವತ್ತು ಪೋಸ್ಟ್ ಗ್ರಾಜುಯೇಷನ್ ಸೆಂಟರ್ ಬರ್ತದೆ. ಪಾಲಿಟೆಕ್ನಿಕ್ ಕಾಲೇಜ್ ಆಗಿದೆ, I T I college ಆಗಿದೆ, ಕೈಗಾರಿಕಾ ವಲಯ ಇದೆ. ಎಲ್ಲ ರೀತಿಯಲ್ಲಿ ಕೂಡ ಇವತ್ತು ತ್ವರಿತಗತಿಯಲ್ಲಿ ಬೆಳವಣಿಗೆ ಆಗ್ತಿರುವಂತ ಒಂದು ಪೇಟೆ ಅಂತ ಹೇಳಿದ್ರೆ ಅದು ಉಚ್ಚಿಲ ಪೇಟೆ. ಆದ್ರೆ ನಮ್ಮ ಹೆದ್ದಾರಿ ಇಲಾಖೆಯವರು ಅವರದೇ ಆದಂತ ಒಂದು ತಾಂತ್ರಿಕ ವಿಚಾರದಲ್ಲಿದ್ದಾರೆ ಬಿಟ್ರೆ ಇಲ್ಲಿಯ ಜನ ಎಷ್ಟು ಜನ ಪ್ರಾಣ ಕಳ್ಕೊಂಡ್ರು ಕೂಡ ಅದ್ರ ಬಗ್ಗೆ ಮುತುವರ್ಜಿ ವಹಿಸುವಂತ ಕೆಲಸ ಕಾರ್ಯಗಳಿಲ್ಲ.
ಇಂಥ ಸಮಯದಲ್ಲಿ ಇಲ್ಲಿ ಆಸ್ಪಾಸಿನ ಎಲ್ಲ ಜನರು ಕೂಡ ಸೇರಿ, ನಾಗರಿಕರು ಸೇರಿ ನಮ್ಮ ಸ್ವರ ಎಲ್ಲಿಗೆ ಮುಟ್ಟಬೇಕಾ ಅಲ್ಲಿಗೆ ಮುಟ್ಟುವಂತ ಕೆಲಸ ಕಾರ್ಯ ಮಾಡದೆ ಹೋದ್ರೆ, ಮಗು ಕೂಗದಿದ್ರೆ ತಾಯಿಗೆ ಹಾಲು ಕೊಡ್ಲಿಕ್ಕೆ ನೆನಪಾಗುದಿಲ್ಲ. ನಾವೆಲ್ಲ ಒಂದು ಮನಸ್ಸಿನಿಂದ ಒಟ್ಟಾಗಿ ಸೇರ್ಕೊಂಡು ಇದನ್ನು ಎದುರಿಸುವಂತ ಕೆಲಸ ಕಾರ್ಯವನ್ನು ಮಾಡಬೇಕು. ತಮಗೆ ಗೊತ್ತಿದೆ, ಹೆಜಮಾಡಿಯಲ್ಲಿ ಟೋಲ್ ಇದೆ, ಸಾಸ್ತಾನದಲ್ಲಿ ಟೋಲ್ ಇದೆ. ಸಾಸ್ತಾನದಲ್ಲಿ ಇಡೀ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಧರ್ಮಾರ್ಥ ಇದೆ. ಅದು ಇಲ್ಲಿವರೆಗೆ ಕೂಡ ಬರಬೇಕು. ಅದೇ ರೀತಿಯಲ್ಲಿ ರಿಯಾಯಿತಿ ಕೊಡಬೇಕಾಗಿದ್ರೆ ಹೆಜಮಾಡಿ ಇದರಲ್ಲಿ ಉಚ್ಚಿಲದವರೆಗೆ ಕೂಡ ಬರಬೇಕು. ಇವತ್ತು ಸರಿಯಾದ ರೀತಿಯ ಸರ್ವಿಸ್ ರೋಡ್ಗಳಿಲ್ಲ, ಅದೇ ರೀತಿಯಾಗಿ ಲೈಟಿನ ವ್ಯವಸ್ಥೆ ಇಲ್ಲ. ಅಟ್ಲೀಸ್ಟ್ ಇವತ್ತು ವೇಗವನ್ನ ನಿಯಂತ್ರಣಗೊಳಿಸುವಂತ ರೀತಿ ವ್ಯವಸ್ಥೆಯನ್ನಾದರೂ ರಚನೆ ಮಾಡಬೇಕಿಲ್ಲಿ. ಅದಕ್ಕೆ ಯಾವುದೇ ರೀತಿ ಮುತುವರ್ಜಿ ಇಲ್ಲ. ಇವತ್ತೇನಾದ್ರೂ ಇಲ್ಲಿ ಪ್ರಾಣ ಹೋಗಿದ್ರೆ ಅದು ಹೆದ್ದಾರಿ ವಿಭಾಗದವರ ಅಜಾಗರೂಕತೆಯಿಂದ ಇವತ್ತು ಹೋಗಿದೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ, ನಿರ್ಲಕ್ಷ್ಯದಿಂದ ಹೋಗಿದೆ. ಸರಿಯಾದ ಲೈಟಿನ ವ್ಯವಸ್ಥೆ ಇಲ್ಲ. ಇವತ್ತು ತಮಗೆ ಗೊತ್ತಿದೆ, ಸುರತ್ಕಲ್ನಲ್ಲಿ.
ಧಿಕ್ಕಾರ, ಹೆದ್ದಾರಿ ಪ್ರಾಧಿಕಾರಕ್ಕೆ ಧಿಕ್ಕಾರ.
ರಾಷ್ಟ್ರೀಯ ಹೆದ್ದಾರಿಗೆ, ರಾಷ್ಟ್ರೀಯ ಹೆದ್ದಾರಿಗೆ, ರಾಷ್ಟ್ರೀಯ ಹೆದ್ದಾರಿಗೆ, ರಾಷ್ಟ್ರೀಯ ಹೆದ್ದಾರಿಗೆ, ರಾಷ್ಟ್ರೀಯ ಹೆದ್ದಾರಿಗೆ, ಜನರ ಜೀವ ಬಲಿ ತೆಗೆಯುವಂತ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ, ಜನರ ಜೀವ ಬಲಿ ತೆಗೆಯುವಂತ ರಾಷ್ಟ್ರೀಯ ಪ್ರಾಧಿಕಾರಕ್ಕೆ, ಹೆದ್ದಾರಿ ಪ್ರಾಧಿಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, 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 ಬೇಕೇ ಬೇಕು. ರಾಷ್ಟ್ರೀಯ ಹೆದ್ದಾರಿಗೆ, ರಾಷ್ಟ್ರೀಯ ಹೆದ್ದಾರಿಗೆ, ರಾಷ್ಟ್ರೀಯ ಹೆದ್ದಾರಿಗೆ, ಜನರ ಜೀವ ಬಲಿ ತಗುವಂತ ರಾಷ್ಟ್ರೀಯ ಪ್ರಾಧಿಕಾರಕ್ಕೆ ಬೇಕೇ ಬೇಕು. ದಾರಿ ದೀಪ ಬೇಕು, ದಾರಿ ದೀಪ ಬೇಕು, ದಾರಿ ದೀಪ ಬೇಕು. ಅವರು ಬರಲೇಬೇಕು ಇಲ್ಲಿಗೆ. ನಮ್ಮ ಸಮಸ್ಯೆಯನ್ನು ಇಲ್ಲೇ ಕೇಳಬೇಕು ಅವರು. ಅಲ್ಲಿದ್ದಾರೆ, ಟೋಲಲ್ಲಿದ್ದಾರೆ. ಯಾರು ಇಷ್ಟು ಅವರಿಗೆ ಮನವಿ ಕೊಟ್ಟರು ಅವರು ಬರಲಿಲ್ಲ ಇವತ್ತು. ಅವರು ಬರಲೇಬೇಕು. ಅವರು ಬರುವ ತನಕ ನಾವು ಇಲ್ಲಿಂದ ಹೇಳುವುದಿಲ್ಲ. ಬರ್ಲಿ ಬರ್ಲಿ. ಬರ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜನರ ಜೀವದಲ್ಲಿ ಆಟ ಆಡುವಂತ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಹೋರಾಟ, ಹೋರಾಟ, ಗೆಲ್ಲುವವರೆಗೂ ಹೋರಾಟ, ಹೋರಾಟ, ಹೋರಾಟ.
ಬರ್ತಾರೆ, ಒಂದು ರಿಕ್ವೆಸ್ಟ್ ಸರ್, ನ್ಯಾಷನಲ್ ಹೈವೇ ಬ್ಲಾಕ್ ಆಗುತ್ತೆ, ಬೇರೆ ವೆಹಿಕಲ್ ಇದ್ದಾರೆ, ಒಂದು ಐದು ನಿಮಿಷ ಬರ್ತಾರೆ ಸರ್, ದಯವಿಟ್ಟು ಸೈಡಿಗೆ ಬನ್ನಿ. ಒಂದು ಐದು ನಿಮಿಷ ಬರ್ತಾರೆ, ಬರ್ತಾರೆ ಅವರು.
ಅಲ್ಲ, ಹತ್ತು ನಿಮಿಷ ಟೈಮ್ ಕೊಡ್ತೇವೆ ಸರ್. ಹತ್ತು ನಿಮಿಷದಲ್ಲಿ ಅವ್ರು ಬರದಿದ್ರೆ ಮತ್ತೆ
ತಹಶೀಲ್ದಾರ್ ಐದು ನಿಮಿಷ ರೀಚ್ ಆಗ್ತಾರೆ, ಅವರು ರೀಚ್ ಆಗ್ತಾರೆ.
ಹತ್ತು ನಿಮಿಷದಲ್ಲಿ ಬರದಿದ್ರೆ ನಾವು ಮತ್ತೆ ಮತ್ತೆ ರಸ್ತೆಗೆ ಇಳಿತೇವೆ. ಅವ್ರು ಬರದಿದ್ರೆ ಮತ್ತೆ ರಸ್ತೆಗೆ ಇಳಿತೇವೆ. ನಾವು.
ಒಂಜಿ ತಿಂಗಳು ಮೂಜಿ ಜೀವ ಬೋತು ಸರ್. ಜೀವ ಮಲ್ಲ ಒವ್ವೆ ಅದು ಮನವಿ ಕೊರಿ ಅದದು ಗೊತ್ತು ಸರ್. ಎಂಗ್ಲು ಮನವಿ ಡಿ ಸಿಗ್ಲ ಮನವಿ ಕೊಡ್ತಾ ಒಂಜಿ ತಿಂಗಳು ಮೂಜಿ ಜೀವ ಬೋತು ಸರ್. ಬೋಲು ಒಂಜಿ ರಡ್ಡು ತಿಂಗಳು ನಾಲ್ಕು ಜನ ಕೈಕಾಲು ತುಂಡಾತು ಏರ್ಲ ಕೇನ್ನಕ್ಲು ಆಯ್ ಉಡಪೆ ಉತ್ತರ ಬರೊಂದಿಲ್ಲ ಗೋಲ್ದಾಯ ಫೋನ್ ಮಾಡ್ತೀನಿ ಕೊಡ್ಲೆ ನಿಗ್ಲು ಮಲ್ಪುನ ಮಲ್ಪುಲೆ ಬರೊಂದು ಅಪಟ ಆಯ್ ಒತ್ತುಡ್ದ ಬತ್ತು ನಮ್ಮ ತಕ್ಕನೆ ತೂಲೆ ಸರ್. ಆಯ್ನಾತು ಬೇಗ ದೇವಣ್ಣ ಏರೇರು ಪಾಪದಕಲ ಜೀವದ ರೋಡ್ ಕ್ರಾಸ್ ಅನ್ನಾಗ ಆಕ್ಸಿಡೆಂಟ್ ಆತಿನ ಪಾಪದಕಲ ವಿಷಯ ಸರ್. ನಿಗ್ಲು ಸಪೋರ್ಟ್ ಮಲ್ಪೊಡಿ. ಓಕೆ ಸರ್, ಮಸ್ತ್ thanks, ಮಸ್ತ್ thanks.
Suresh Shetty ಗುರ್ಮೆಯವರು ಕೂಡ ಬರ್ತಾ ಇದ್ದಾರೆ. ಅವರಿಗೂ ಕೂಡ ನಾವು ಈ ಒಂದು ಪ್ರತಿಭಟನೆಗೆ ನಾವು ಬೆಂಬಲ ಸೂಚಿಸುವಂತೆ ನಮ್ಮ ಈ ಒಂದು ಪ್ರತಿಭಟನೆಗೆ ಆಗಮಿಸಿದಂತಹ ಸುರೇಶ್ ಶೆಟ್ಟಿ ಗುರ್ಮೆ ಇವರಿಗೂ ಕೂಡ ನಾವು ಸ್ವಾಗತಿಸ್ತಾ ಇದ್ದೇವೆ.
ನಿಗ್ಲು ಒಟ್ಟಾದ ಸರ್ ಎಂಗ್ಲೆ ಭರವಸೆ ಕೊರೋಡು ಈತ ದಿನ ನಿಗ್ಲು ಕೊರ್ಪ ಬಂಪಿನ ಭರವಸೆ ಕೊರೋಡು ಸರ್.
ನೇರವಾಗಿ.
ದೇವಣ್ಣ ಏತೋ ಜೀವ.
ಬೇಡಿಕೆ ಬೇಡಿಕೆ ಉಚ್ಚಿಲ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಇವತ್ತು ಒಂದು ಬೇಡಿಕೆ ಪತ್ರವನ್ನು ಕೊಟ್ಟಿದ್ದಾರೆ. ನಿಜ ಹೇಳಬೇಕಾದ್ರೆ ಒಂದು ವರ್ಷದಿಂದ ಈ ರೀತಿ ಘಟನೆಗಳು ನಮ್ಮ ಗಮನಕ್ಕೆ ಬಂದಿದೆ ಮತ್ತು ನಿರಂತರವಾಗಿ ಮೊನ್ನೆ ನಾನು ಸನ್ಮಾನ್ಯ ಲೋಕಸಭಾ ಸದಸ್ಯರು ಇದಕ್ಕೋಸ್ಕರವೇ ಜಿಲ್ಲಾಧಿಕಾರಿಗಳ ಮತ್ತು ಪೊಲೀಸ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕರೆದಿದ್ವಿ. ಅಲ್ಲಿ ಕೂಲಂಕಷವಾಗಿ ಈ ವಿಚಾರವನ್ನ ನಾವು ಪ್ರಸ್ತಾಪ ಮಾಡಿದ್ದೀವಿ ಕೂಡ. ಹಾಗೆ ಸಣ್ಣ ಸಣ್ಣ ತಪ್ಪುಗಳಿಂದಾಗಿ ಒಂದು ದೊಡ್ಡ ಅನಾಹುತ ಇಲ್ಲಿ ಆಗ್ತಾ ಇದೆ. ನನಗೂ ಎರಡು ಮಕ್ಕಳಿದ್ದಾರೆ. ಹಾಗಾಗಿ ಪ್ರತಿಯೊಂದು ಪ್ರಾಣ ಹೋದಾಗಲೂ ಆ ಜೀವ ಬಹಳ ಅಮೂಲ್ಯವಾಗಿರ್ತದೆ. ಆ ನಿಟ್ಟಿನಲ್ಲಿ ನಿಮ್ಮ ಇಲಾಖೆಯ ತಪ್ಪಿಂದಲೇ ಇದೆಲ್ಲ ಆಗ್ತದೆ ಅಂತಕ್ಕಂಥ ಮಾತನ್ನು ನೇರವಾಗಿ ಅವರ ಮುಖಕ್ಕೆ ನಾವು ಹೇಳಿದ್ದೀವಿ. ಹಾಗೆ ಹೇಳ್ತಾ ಇದ್ರು, ಒಂದು ವರ್ಷದಿಂದ ಅರವತ್ತು ಪ್ರಾಣಹಾನಿ ಆಗಿದೆ ಅಂತಕ್ಕಂಥ ಮಾತನ್ನ, ಐವತ್ತಾರು ಪ್ರಾಣ ಹಾನಿ ಆಗಿದೆ ಅಂತ ಮಾತನ್ನು ಹೇಳ್ತಿದ್ರು. ಮೊನ್ನೆ ಇಲ್ಲೇ ಉದ್ಯಾವರದಲ್ಲಿ ಒಂದು ಹದಿನೆಂಟು ವರ್ಷದ ಮಗು, ಹೌದು, ನಾನು ಪೋಸ್ಟ್ ಮಾರ್ಟಮ್ ಲೇಟ್ ಆಗ್ತದೆ ಹೋದ್ ಹೋದೆ ನಾನು. ಕೊನೆಗೆ ಒಳ ಕರ್ಕೊಂಡು ಹೋದ್ರು. ನನಗೆ ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ದೇವರಾಣೆಗೆ ನಾನು ಹೇಳ್ತೀನಿ, ನಾನು ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ಯಾರ ಮಗು ಏನು ಕತೆನೋ, ಆದರೆ ಇಡೀ ರಾತ್ರಿ ನಿದ್ದೆ ಬರಲ್ಲ. ದುಡಿದು ತಿನ್ನೋದು ಒಬ್ಬನೇ ಗಂಡು ಮಗ, ಅವನು ಪ್ರಾಣ ಕಳ್ಕೊಂಡ್ಬಿಟ್ಟ. ಯಾರಿಂದಾಗಿ? ನಮ್ಮ ಅಧಿಕಾರಿಗಳಿಂದಾಗಿ, ನಮ್ಮ ಅಧಿಕಾರಿಗಳಿಂದಾಗಿ. ನೇರವಾಗಿ ನಾನು ಇವತ್ತು ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತೇನೆ. ಹಾಗಾಗಿ ಈಗ ಒಂದು ವಾರದ ಒಳಗಡೆ ಈ ಸಣ್ಣ ಪುಟ್ಟ ಗೊಂದಲ ಏನಿದೆ, ನಿನ್ನೆ ಕೆ ಬಿ ಅವರಿಗೆ ಮಾತಾಡಿದ್ದೀನಿ. ಮೊನ್ನೆ ತಾವೆಲ್ಲ ನನ್ನ ಗಮನಕ್ಕೆ ತಂದ್ರಿ. ಇಲ್ಲಿ ಟ್ರಾನ್ಸ್ಫಾರ್ಮರು ಮೂರು K V ten K V ಹಾಕಬೇಕು ಅಂತ ಅವರು ಇಬ್ಬರು ಹೇಳಿದರು. ಅವ್ರನ್ನ ಗಮನಕ್ಕೆ ತಂದಿದ್ದೀನಿ, ಅವರು ಒಪ್ಕೊಂಡಿದ್ದಾರೆ ಕೂಡ. ಹಾಗೆ ಈಗಲೇ ಕೆಲಸ ಪ್ರಾರಂಭ ಮಾಡಿದ್ದಾರೆ ಕೂಡ. ಎರಡನೇದು, ಈ ಕಲರ್ ಹೊಡೆಯುವಂಥ ಜಿಗ್ಜಾಗ್ ಅಂತ ಅಂತದ್ದು, ಅಂದ್ರೆ ಎಲ್ಲಿ ಹಂಪಿದೆಯೋ, ಮೊನ್ನೆ ಉದ್ಯಾವರದಲ್ಲಿ ಪ್ರಾಣ ಹೋಗಿರ್ತಕ್ಕಂಥ ಹಂಪುಗೆ ಇವರು ಏನು ಹಾಕ್ ಹಾಕಲೇ ಇಲ್ಲ. ಆ ಜಿಗ್ಜಾಗ್ ಆಗಲಿ ಕಲರಿಂಗ್ ಆಗಲಿ ಮಾಡಲೇ ಇಲ್ಲ ಇವರು. ಅವ್ರು ಮಾಡಿದ್ರೆ ಆ ಮಗು ಗೊತ್ತಿ ಗೊತ್ತಿತ್ತಿತ್ತು, ರಾತ್ರಿ ಹನ್ನೆರಡು ಗಂಟೆಗೆ ಬಂದಿದ್ದಾನೆ, ಬಂದು ಅಲ್ಲಿ ಆ ಲಾರಿ ಅಡಿ ಬಿದ್ದು ಪ್ರಾಣ ಹೋಗಿದೆ. ಹೀಗೆ ಸಣ್ಣ ಸಣ್ಣ ತಪ್ಪಿಂದಾಗಿ ಈ ತರ ದೊಡ್ಡ ದೊಡ್ಡ ಅನಾಹುತ ಆಗ್ತಾ ಇದೆ. ಒಬ್ಬ ಶಾಸಕನಾಗಿ ಖಂಡಿತ ನಿಮ್ಮ ಋಣ ನನ್ನ ತಲೆ ತಲೆ ಮೇಲೆ ಇದೆ, ನನ್ನ ಜವಾಬ್ದಾರಿ ಏನಿದೆಯೋ. ಆಮೇಲೆ ನಾನು ಅದಕ್ಕೋಸ್ಕರ ಬಂದಿರ್ತಕ್ಕ ಎಲ್ಲ ಕೆಲಸ ಬಿಟ್ಟು ಬಂದಿರ್ತಕ್ಕ ನನ್ನ ಮನೆ ನಿಮ್ಗೆ ಮಾತು ಕೊಟ್ಟಿದ್ದೆ, ನಾನು ನಿಮ್ಮ ಜೊತೆ ನಿಮ್ಮ ಹೋರಾಟದಲ್ಲಿ ನಾನು ಭಾಗಿಯಾಗ್ತೇನೆ ಎಂದಕ್ಕಂಥ ಮಾತನ್ನು ಹೇಳಿದ್ದೇನೆ. ಮುಂದಿನ ದಿನಗಳಲ್ಲಿ ಕೂಡ ಯಾವುದೇ ನಿಮಗೆ ಖಂಡಿತ ಒಂದು ಹೆಸಿಟೇಷನ್ ಬೇಡ. Any time twenty four into seven ಒಬ್ಬ ಶಾಸಕನಾಗಿ ನಾನು ನಿಮ್ಮ ಜೊತೆ ಇರ್ತೇನೆ ಅಂತಕ್ಕಂಥ ಮಾತನ್ನು ನಿಮ್ಗೆ ಹೇಳ್ತೇನೆ. ಬೇಡ, ಇನ್ನೊಂದ್ಸಲ ದೊಡ್ಡ ಉಗ್ರ ರೂಪದ ಹೋರಾಟ ಮಾಡಬೇಕಾ, ನಾನೇ ಮುಂದೆ ನಿಂತು ಹೋರಾಟ ಮುಂದೆ ಮುನ್ನಡೆಸ್ತೇನೆ. ನಮಗೆ ನಮಗೆ ಯಾರ ಮೂಲದಿಲ್ಲ. ನಾನು ನಾವು ರಾಜಕೀಯಕ್ಕೋಸ್ಕರ ನಾನು ಹಿಂದೆ ಮುಂದೆ ಡೂಪ್ಲಿಕೇಟ್ ಕೆಲಸ ನಾನು ಜೀವಮಾನದಲ್ಲಿ ಮಾಡೋದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಹೆದ್ದಾರಿ ಅಧಿಕಾರಿ ಜೊತೆಗೆ ನಾನು ಮತ್ತೊಮ್ಮೆ ಚರ್ಚೆ ಮಾಡ್ತೇನೆ, ಅಧಿಕಾರಿಗಳು ಸೇರಿಸ್ಕೊಂಡು ಮಾಡ್ತೇನೆ. ಬೇಕಾದ್ರೆ ನೀವು ನಿಮ್ಮನ್ನ ಕರೆಸ್ತೇನೆ ಆ ಸಭೆಗೆ. ಅಲ್ಲಿ ನಮ್ಮ ದುಃಖದ ಮನವನ್ನ ತೋಡ್ಕೊಳ್ಳೋದಲ್ಲ, ಅವ್ರ ಡ್ಯೂಟಿ ಅದು. ನಾವೇನು ರಿಕ್ವೆಸ್ಟ್ ಮಾಡೋದಲ್ಲ, it is their to bounded duty, they have to do that ಅಂತ ಹೇಳ್ತಾ,
ತಹಶೀಲ್ದಾರ್ ತಹಶೀಲ್ದಾರ್ ಬಂದು
ಈಗ ಒಂದು ವಾಹನ ಕ್ರಾಸಿಂಗ್ ವ್ಯವಸ್ಥೆ ಆಗ್ಬೇಕು. ನೀವು ಕೊಟ್ಟಿರ್ತಕ್ಕಂಥ ಡಿಮಾಂಡ್ ಅಲ್ಲಿ ಉಚ್ಚಿಲಪೇಟೆಯಲ್ಲಿ ವಾಹನ ಕ್ರಾಸಿಂಗ್ ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿದ್ರು.
ಹೌದು, ಪೇಟೆಯಲ್ಲಿ ಆಗ್ಬೇಕು ಸರ್. ಯಾಕೆಂದ್ರೆ ಎಲ್ಲ ಕಡೆನೂ ಇದೆ ಪೇಟೆಯಲ್ಲಿ, ಇಲ್ಲಿ ಪೇಟೆಯಲ್ಲಿ ಇಲ್ಲ. ಪೇಟೆಗೆ ಬಂದವರು ರೋಡ್ ಕ್ರಾಸ್ ಆಗುವಾಗ ಸಮಸ್ಯೆ ಆಗ್ತಾ ಉಂಟು.
ಇಲ್ಲ, ಈಗ ಅವರಿಗೆ ನಾನು ಮಾತಾಡಿದ್ದೀನಿ.
ಪ್ರಾಧಿಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಸರ್, ಯಾರಾದ್ರೂ ಒಬ್ರು ಫೋನ್ ಮಾಡಿದ್ರೆ ನಾನು ಯಾವುದೇ ಒಂದು ಜೀವಕ್ಕೆ ಬೆಲೆ ಕೊಡದಂತ ವ್ಯಕ್ತಿ ಇವರು. ಇವರನ್ನು ಇವರನ್ನು ನಾವು ವೇದಿಕೆಗೆಲ್ಲ ರಸ್ತೆಯಲ್ಲಿ ನಿಂತು ಮಾತಾಡಿಸ್ಬೇಕು ಸರ್. ಯಾಕೆಂದ್ರೆ ಮೊನ್ನೆ ಜೀವೋದಕ್ಕೆ ಫೋನ್ ಮಾಡಿದಕ್ಕೆ ನಾವೇನ್ ಮಾಡ್ಬೇಕಂತ ಕೇಳ್ತಾ ಇದ್ದಾರೆ. ಜೀವಕ್ಕೆ ಬೆಲೆ ಕೊಡದಂತ ರಾಕ್ಷಸರು ಇವರು. ಇವರು ರಾಕ್ಷಸರು ಸರ್, ಮನುಷ್ಯರಲ್ಲ, ರಾಕ್ಷಸರು ಇವರು. ಯಾರು आपको वोट किया तो आप क्या बोले? ಜೀವಕ್ಕೆ तो मैं क्या करूं बोलते हैं आप. ಯಾರಿಗೆ ಬೆಲೆ ಕೊಟ್ಟಿದ್ದೀರಾ ನೀವು ರಸ್ತೆಗೆ? ಎಷ್ಟೋ ಪಾವದ ಪಾಪದ
ಈಗ ಈಗ ಈಗ
ರಿಕ್ವೆಸ್ಟ್ ಮಾಡುದು ಯಾಕೆ ಸರ್? ಅವ್ರು
ನಾವು ಪ್ರತಿ ಬಾರಿ ಸಭೆಯಲ್ಲಿ ಹೇಳ್ತಾರೆ, ಶಾಸಕರಿದ್ರು ಮೊನ್ನೆ ನಾನು ಕೂಡ ಇದ್ದೆ ಸಭೆಯಲ್ಲಿ, ಆಶ್ವಾಸ ತಹಸೀಲ್ದಾರ್ ಮೇಡಮ್ ಇದ್ರು, ಆಶ್ವಾಸನೆ ಮರುದಿನ ಏನ್ ಮಾಡಿದ್ದಾರೆ ಇವರು, ಕಾಮಗಾರಿ ಮಾಡಿದ್ದಾರ? ಅವ್ರು ಉತ್ತರ ಕೊಡ್ಲಿ.
ಪಿ ಡಿ ಅವರು ಬಂದಿದ್ದಾರೆ, ಅವ್ರ ವಿಷಯ ಮನವರಿಕೆ ಮಾಡಿ.
ಮಾತ್ರ ಬಂದದ್ದು ರಸ್ತೆಗೆ ಇಳಿತಾರೆ ಅಂದ್ರೆ ಅವರಿಗೆ ತೊಂದರೆ ಆಗುವಾಗ ಅವರು ಬರ್ತಾರೆ. ಇಲ್ಲಿ ಯಾರದೋ ಒಬ್ಬರು ಪಾಪದವರು ಜೀವ ಹೋಗುವಾಗ ಅವರು ಬರುವುದಿಲ್ಲ ಮೇಡಮ್.
ಈಗ ಒಂದು ನಿಮಿಷ, अभी एक रोड क्रॉसिंग के लिए एक ये मांगता है, इसमें एसपी और डीसी का नजर में है, है वो मैं इसको बताया था, नेक्स्ट टाइम वो करने के आप भी आना मांगता है। वो क्या है, आपको आपको ऑफिस है ना, जो रिप्लाई देते हैं ना वो बराबर नहीं है सर। थोड़ा लोग है ना बहुत संकट से आपको फोन करता है। See, we lost nearly sixty six lives in the span of one year. परसों भी आपसे मैं बात किया था इसके बारे में। बाद में छोटा छोटा ये क्या ये, ये इसमें बड़ा बड़ा नुकसान हो रहा है ये लोगों को।
ಯಾಕೆ ರಿಕ್ವೆಸ್ಟ್ ಮಾಡುದು ಅವ್ರಿಗೆ?
आपका जो कंसर्न है रोड सेफ्टी के लिए, वो हमने ऑलरेडी भी ध्यान दिया हुआ है। ऐसा नहीं हम ध्यान नहीं दे रहे हैं। आपके एरिया में, एक मिनट मेरे को बोलने दीजिए, चल रहा है पूरा। उसके बाद इसमें रोड स्टड्स का भी काम करेंगे। लाइटिंग का इशू है, लाइटिंग जो नहीं चल रही थी वो स्टार्ट करी। अभी कुछ इशू है क्योंकि लाइटिंग का लोड मुझे सिंगल फेज पे मिला हुआ है, तो सिंगल फेज को थ्री फेज करना है। अभी प्रॉब्लम आ रही थी कि पूरी लाइट जल रहे थे, वो ट्रिप हो जाती थी जैसे ही रात को रोड बढ़ता था। अभी उसके एक मिनट मेरे को बोलने, उसके लिए हम ऑलरेडी मेस्कॉम से एक्स्ट्रा ट्रांसफार्मर के लिए बात कर रहे हैं। जैसे ही ट्रांसफार्मर मिलेगा मैं पूरी लाइटिंग ऑलरेडी स्टार्ट कर देंगे हम। इसलिए अभी लाइट कम हमने कम करते हुए उसको स्टार्ट किया और अभी रात में लाइट कर रहे हैं।
हम लोग को यही बताइए, आपको अभी तक तीन साल हो गया एक ट्रांसफार्मर डालने के लिए, एक ट्रांसफार्मर डालने के लिए तीन साल, अभी कितना साल चाहिए, कितना कितना एक्सीडेंट होना चाहिए वो बताओ हम लोग को।
देखो मैं देखो बिज, बिजली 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 का कनेक्शन लाना मेरा काम है, बट बिजली देना उनका काम है।
और एक बात,
तो मैं उनसे फॉलो अप कर रहा हूँ, मैं उनसे फॉलो अप कर रहा हूँ।
वो हम लोग का गलती नहीं है, आप लोग पैसा भरेगा तो वो करेगा, वो आपका आपका गलती है। आप एक काम करो, तब तक हम लोग को टोल फ्री दे दो, टोल का पैसा तो बराबर देता है ना गांव वाले, टोल तो बाकी नहीं रखा है ना।
ठीक। उसके अलावा उसके अलावा जो भी जो भी लोकेशन है जहाँ पे मार्किंग चाहिए वो सब हम मार्किंग अभी प्रोवाइड कर रहे हैं।
अब बाकी
बाकी बाकी मीडियन की डिमांड और ये डिमांड के लिए हम डिस्ट्रिक्ट रोड सेफ्टी कमेटी के पास जाएंगे, उनसे सजेशन लेंगे, उनके सजेशन के बेस पे करेंगे।
सजेशन उनसे नहीं, गांव वाले से पूछिए, क्योंकि उन लोग को जो चाहिए वैसा करने का नहीं है, हम लोग को गांव वालों को चाहिए। इधर।
ओके,
Thank you.
अरे क्योंकि हम लोग देखो, जो जो तुम लोग को चाहिए वैसा खाते का नहीं है, गांव वालों को सेफ्टी चाहिए।
नहीं नहीं, ಒಂದ್ ನಿಮಿಷ.
इधर देखो, उधर
ಹೇಗೆ ಹೊಡ್ಕೊಂಡು ಬರ್ತೀರಿ ಈಗ? ಎಲ್ಲ ಜನ ಮಾರ್ಗಕ್ಕೆ ಇಳಿದಾಗ ಹೇಗೆ ಹೊಡ್ಕೊಂಡು ಬರ್ತೀನಿ? ಯಾಕೆ ಸೊಲ್ಯೂಷನ್ ಆಗ್ಲಿಲ್ಲ? ಯಾಕೆ ಆಗುದಿಲ್ಲ? ಬೆಲೆ ಇಲ್ವಾ? ಜೀವಕ್ಕೆ ಬೆಲೆ ಇಲ್ವಾ?
ನೋಡಿ, ಅರವತ್ತ ಅರವತ್ತಾರು ಜನ ತೀರೋಗಿದ್ದಾರೆ ಮೇಡಮ್. ಒಂದು ವರ್ಷದಲ್ಲಿ ಅರವತ್ತಾರು ಜನ ತೀರೋಗಿದ್ದಾರೆ ತೀರೋಗಿದ್ದಾರೆ. ಸಣ್ಣ ಸಣ್ಣ ಮಿಸ್ಟೇಕ್ ಇಂದಾಗಿ ದೊಡ್ಡ ದೊಡ್ಡ ಅನಾಹುತ ಅಲ್ಲಿ ಆಗ್ತಾ ಇದೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ವಿ. ಈಗ आप बिजली के बारे में बोल रहे हैं, आपका भी बी- बीच में कुछ कम्युनिकेशन गैप रहे तो मुझे बोलिए, किससे बात करने का है, आप इधर आना मांगते हैं ऐसा।
सेफ्टी कमेटी में सभी लोग हैं ना, डीसी के सेफ्टी कमेटी में सभी लोग हैं ना, मेस्कॉम लोग सब लोग हैं ना सेफ्टी कमिटी में।
हाँ हाँ, उधर आके हाँ, इमीडिएट एक एक मीटिंग अरेंजमेंट करने का, इस इसका बारे में कुछ डिस्कशन जरूर होना मांगते उधर।
ऑलरेडी
हाँ, ये सब छोटा छोटा मोटा ये है ना। हाँ, इश्यू बड़ा इश्यू क्या है, ये क्रॉसिंग एक देने का सिटी में।
एक बाजार में क्रॉसिंग और लाइट का जो और सर्विस रोड में हम्स हम्स डालने का, वो तो जल्दी होने का है क्योंकि एक्सीडेंट उसके वजह और और जो डिवाइडर का बीच में है ना, ये खंबा डाल के रोड क्रॉसिंग रास्ते ಮೇಲೆ ಹಾಕ್ಬೇಕು ಮೇಡಮ್, ಯಾಕಂದ್ರೆ
सर्विस रोड में हम डाल सकते हैं, मेन रोड में तो अलाउ नहीं है, डाल सकते हैं ना, डाल सकते हैं ना। नहीं नहीं, मैं क्या बोलने का, आप
के अंदर आपको हम बना के दे देंगे सर्विस रोड में।
और क्रॉसिंग का क्रॉसिंग
हम क्रॉसिंग क्रॉसिंग के लिए एक लोकेशन जॉइंटली आपको हम सब मिलकर डिसाइड करेंगे कि कहाँ क्रॉसिंग फाइनल करें। हम हम हंड्रेड मीटर सारे लोकेशन पे नहीं दे सकते क्योंकि गाड़ी बहुत तेज आती है। एक लोकेशन डिसाइड करेंगे, वहीं पे क्रॉसिंग का अरेंजमेंट दे देंगे।
सर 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 एक एक बात हम लोग इधर बाजार बाजार में ही दे दो और बैरिकेड रखो, हम लोग दूसरा बात नहीं
तीसरी
हम हम दबाते नहीं है, नहीं नहीं, हम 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 दबाते।
आता है क्रॉसिंग हम।
फोन फोन किया तो वो, वो क्या बोल रहे हैं, आप बोल रहे हैं ना ट्रिप हो रहा है बोल के, ट्रिप क्यों हो रहा है? पावर का अवेलेबल, पावर का सप्लाई कम है, डिमांड।
सर आपको बात करता है।
मैंने आपको कुछ ऐसा नहीं बोला था उसमें जो वो ऐसी चीज है। हाँ, आप कीप ऑन, मैंने आपको बोला कि मैं मेस्कॉम से बात कर रहा हूँ। आप आप देखना चाहते हैं तो मैं ऑलरेडी कितना टचअप में हूँ, मैं I can show it, मेरे पास भी मोबाइल में डाटा है, बट I am trying कि भैया जितनी जल्दी सोल्यूशन हो सके।
Okay, within seven days ಈಗ ರೋಡ್ ಸೇಫ್ಟಿ ಮೀಟಿಂಗ್ ಕರೀತಾರೆ.
ಇತ್ತು ಎಲ್ಲ ಸಾರ್ವಜನಿಕರು ಕೂಡ ಒಂದು ರೊಚ್ಚಿಗೆದ್ದು ಇವತ್ತು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೀವಿ. ಈಗಾಗ್ಲೇ ನಾವು ನಿಮ್ಮ ಗಮನಕ್ಕೆ ತರುವುದಾದ್ರೆ, ನಾವು ಡಿ ಸಿ ಅವರ ಹತ್ರ ಈಗಾಗ್ಲೇ ಇದ್ರ ಬಗ್ಗೆ ಸಮಾಲೋಚನೆ ನಡೆದಿತ್ತು. ಆದ್ರೆ ನಿಜಕ್ಕೂ ದುರಂತಕಾರಿ ಮತ್ತು ಆತಂಕಕಾರಿ ವಿಷಯ ಏನಂದ್ರೆ, ಈಗ ಕೆಲವೇ ದಿನಗಳ ಹಿಂದೆ ಅರವತ್ತಾರು ಸಾವುಗಳು ನಮ್ಮ ಎನ್ ಎಚ್ ವ್ಯಾಪ್ತಿಯಲ್ಲಿ ನಡೆದಿದೆ. ಇದು ನಿಜಕ್ಕೂ ಕೂಡ ಆತಂಕಕಾರಿ. ಇದಕ್ಕೆಲ್ಲ ಕಾರಣ ತಾವೆಲ್ಲ ಹೇಳುವ ಹಾಗೆ ಎನ್ ಎಚ್ ಅರವತ್ತಾರರ ಅಸಮರ್ಪಕ ವ್ಯವಸ್ಥೆಯಿಂದಾಗಿ ಈ ಸಾವುಗಳು ಸಂಭವಿಸಿದೆ ಅಂತ ಎಲ್ಲ ಸಾರ್ವಜನಿಕರು ಇಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದೀರಿ. ಅವೈಜ್ಞಾನಿಕ ವ್ಯವಸ್ಥೆಯಿಂದಾಗಿ ಈ ರೀತಿಯಾದ ಸಾವುಗಳು ಆಗಿದೆ ಅಂತ ಹೇಳ್ತಾ ಇದ್ದೀರಿ. ಈ ಖಂಡಿತ
ತಹಸೀಲ್ದಾರ್ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ.
ನಾವ್ ಯಾವತ್ತಿಗೂ ಕೂಡ ಜನಹಿತ ಕಾಯುವ ನಿಟ್ಟಿನಲ್ಲಿಯೇ ನಮ್ಮ ಆ ತಾಲೂಕು ಆಡಳಿತ ಹಾಗೆ ಜಿಲ್ಲಾ ಆಡಳಿತ ಖಂಡಿತ ಇದೆ. ಈ ಎಲ್ಲ ಆಗಿರುವಂತಹ ಸಾವುಗಳ ಬಗ್ಗೆ ನಮಗೆಲ್ಲಿಗೂ ಕೂಡ ಖಂಡಿತ ಖೇದವಿದೆ. ನಮ್ಮ ಮನೆಯ ಮಕ್ಕಳನ್ನ, ನಮ್ಮ ಮನೆಯ ಸದಸ್ಯರನ್ನ ಕಳೆದುಕೊಂಡಷ್ಟೇ ದುಃಖ ಇದೆ ನಮಗೆ ಕೂಡ. ಈ ಮುಂದಿನ ದಿನಗಳಲ್ಲಿ ಈ ರೀತಿಯಂತ ಯಾವ ಸಾವುಗಳು ಆಗದ ಹಾಗೆ ನಾವು ಖಂಡಿತ ತಾಲೂಕು ಆಡಳಿತದ ವತಿಯಿಂದ ಹಾಗೂ ಜಿಲ್ಲಾಡಳಿತದ ವತಿಯಿಂದ ಖಂಡಿತ ಕ್ರಮ ವಹಿಸ್ತೇವೆ. ಅದಕ್ಕೆ ಅದಕ್ಕೆ ಆಗಬಹುದಾದಂತಹ ಎಲ್ಲ ವ್ಯವಸ್ಥೆಗಳ ಬಗ್ಗೆ ನಾವು ಖಂಡಿತ ಗಮನ ಹರಿಸ್ತೇವೆ. ಈಗಾಗಲೇ ತಾವು ಈ ಸಭೆಯ ಮುಂದೆ ಇಟ್ಟಿರೋ ಹಾಗೆ ಅಸಮರ್ಪಕ ಲೈಟಿಂಗ್ ವ್ಯವಸ್ಥೆಯಿಂದಾಗಿ ಕೆಲವು ಸಾವುಗಳು ಆಗಿದೆ, ಹಾಗೆ ಅಸಮರ್ಪಕ ಪಾದಚಾರಿ ಮಾರ್ಗದಿಂದಾಗಿ ಆಗಿದೆ ಅಂತ ಹೇಳಿದಿರಿ. ಈಗ ಇಲ್ಲಿ ನೀವು ಕೊಟ್ಟಿರುವಂತಹ ಬೇಡಿಕೆಗಳನ್ನ ನಾನು ಮತ್ತೊಮ್ಮೆ ಪರಾಮರ್ಶಿಸೋದಾದ್ರೆ, ಉಚ್ಚಿಲಪೇಟೆಯಲ್ಲಿ ವಾಹನ ಕ್ರಾಸಿಂಗ್ ವ್ಯವಸ್ಥೆಯ ಬಗ್ಗೆ ತಾವು ಕೇಳ್ತಾ ಇದ್ದೀರಿ. ಎರ್ಮಾಳ್ನಿಂದ ಡಿವೈಡರ್ ನಿಂದ ಅಲ್ ಇನ್ಸಾನ್ ಅಲ್ ಹಿಸಾನ್ ಶಾಲೆಯ ಡಿವೈಡರ್ ತನಕ ಹೆದ್ದಾರಿಯ ಮಧ್ಯೆ ಬ್ರೈಟ್ ದಾರಿ ದೀಪವನ್ನ ಅಳವಡಿಸಬೇಕಂತ ಕೇಳ್ತಾ ಇದ್ದೀರಿ. ಉಚ್ಚಿಲಪೇಟೆಯಲ್ಲಿ ಐಮಾಸ್ ಲೈಟ್ ಅಳವಡಿಸುವಿಕೆಯ ಬಗ್ಗೆ ತಮ್ಮ ಬೇಡಿಕೆ ಇದೆ. ಹಾಗೆ ಪಾದಚಾರಿಗಳು ರಸ್ತೆಯನ್ನು ದಾಟ್ಲಿಕ್ಕೆ ಜೀಬ್ರಾ ಕ್ರಾಸಿಂಗ್ ವ್ಯವಸ್ಥೆಯನ್ನು ಮಾಡಿಕೊಡ್ಲಿಕ್ಕೆ ತಾವು ಬೇಡಿಕೊಳ್ತಾ ಇದ್ದೀರಿ. ಸರ್ವಿಸ್ ವ್ಯವಸ್ಥೆಯಲ್ಲಿ ನೀರು ಹಾದು ಹೋಗ್ಲಿಕ್ಕೆ ಸಮರ್ಪಕ ವ್ಯವಸ್ಥೆಯನ್ನು ಮಾಡಿಕೊಡ್ಲಿಕ್ಕೆ ಕೇಳ್ತಾ ಇದ್ದೀರಿ. ಹಾಗೆ ಸೂಕ್ತವಾದಂತಹ ಕ್ರಾಸಿಂಗ್ ವ್ಯವಸ್ಥೆಯ ಬಗ್ಗೆ ತಮ್ಮ ಬೇಡಿಕೆ ಇದೆ. ಮುಖ್ಯವಾಗಿ ಇಲ್ಲಿ ಕ್ರಾಸಿಂಗ್ ಹತ್ತಿರ ಮಧ್ಯ ಕಬ್ಬಿಣದ ತಡೆಬೇಲಿಯನ್ನು ಅಳವಡಿಸಬೇಕು, ಹಾಗೆ ಸೂಕ್ತವಾದಂತಹ ರಸ್ತೆ ಉಪ್ಪನ್ನು ಅಳವಡಿಸಬೇಕು ಅಂತ ಒಂದು ಬೇಡಿಕೆಗಳನ್ನ ನೀಡಿದ್ದೀರಿ. ನೀವು ಎಲ್ಲ ಬೇಡಿಕೆಗಳು ಕೂಡ ಖಂಡಿತ ರಸ್ತೆ ಸುರಕ್ಷತೆಯ ದೃಷ್ಟಿಯಿಂದ ತುಂಬಾ ಸಮರ್ಪಕವಾದಂತಹ ಬೇಡಿಕೆಗಳೇ ಆಗಿದೆ. ಒಬ್ಬ ದಂಡಾಧಿಕಾರಿಯಾಗಿ ನಿಮ್ಮ ಎಲ್ಲ ಬೇಡಿಕೆಗಳನ್ನು ನೋಡುವಾಗ ಖಂಡಿತ ಇದು ಅತ್ಯಂತ ಅವಶ್ಯಕತೆ ಇದೆ. ಈ ಎಲ್ಲ ಒಂದು ವ್ಯವಸ್ಥೆಗಳು ಇದ್ದಿದ್ದೇ ಆದ ಪಕ್ಷದಲ್ಲಿ ಖಂಡಿತ ಈ ಹಿಂದಿನ ಸಾವುಗಳು ಆಗ್ತಾ ಇರ್ಲಿಲ್ಲ ಅಂತ ನಮ್ಮ ಗಮನಕ್ಕೂ ಕೂಡ ಬಂದಿದೆ.